ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನೀವೇನಾದ್ರೂ ಮೊಟ್ಟ ಮೊದಲನೆಯ ಬಾರಿಗೆ ಜೀತ್ ಮೀಡಿಯಾ ವಾಹಿನಿ ನೋಡ್ತಾ ಇದ್ರೆ ಈ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಯಾಕೆ ಅಂತಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೋ ಅಂತ ವೀಕ್ಷಕರುಗಳನ್ನ ಗುರುತಿಸಿ ಪ್ರತಿ ತಿಂಗಳು ಕೂಡ ನಾವು ಒಂದು ಮೊಬೈಲ್ ಫೋನ್ ಅನ್ನ ಒಬ್ಬ ವೀಕ್ಷಕರಿಗೆ ಉಡುಗೊರೆಯಾಗಿ ಕೊಡ್ತೀವಿ. ಅದೇ ರೀತಿ ಇನ್ನುಳಿದ 10ರಿಂದ 12 ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಸರ್ಪ್ರೈಸ್ ಗಿವ್ ಅವೇ ಗಿಫ್ಟ್ಗಳು ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಹಾಗೆ ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇರುತ್ತೆ ವೀಕ್ಷಕರೇ. ಆ ಬಟನ್ ಅನ್ನು ಒತ್ತಿದ್ರೆ ನೀವು ಜೀತ್ ಮೀಡಿಯಾ ವಾಹಿನಿಗೆ ಮೆಂಬರ್ ಆಗ್ತೀರಾ. ಮೆಂಬರ್ಗಳಿಗೆ ವಿಶೇಷವಾದಂತಹ ವಿಡಿಯೋಗಳಿರುತ್ತೆ, ಲೈವ್ಗಳಿರುತ್ತೆ ಹಾಗೂ ಕೆಲ ವಿಶೇಷ ವಿಡಿಯೋಗಳು ಮೊದಲೇ ಅಪ್ಲೋಡ್ ಆಗಿರುತ್ತೆ. ನೀವು ಅತಿ ಬೇಗ ಆ ವಿಡಿಯೋಗಳನ್ನ, ಕಂಟೆಂಟ್ಗಳನ್ನ ಎಕ್ಸ್ಕ್ಲೂಸಿವ್ ಆಗಿ ಎಂಜಾಯ್ ಮಾಡಬಹುದು. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋಣ. ವಿಷಯ ಏನಪ್ಪಾ ಅಂತಂದ್ರೆ, ನಾಳೆ ಅಮೃತ ಸಿದ್ಧಿ ಯೋಗ ಇದೆ ವೀಕ್ಷಕರೇ. ಅಮೃತ ಸಿದ್ಧಿ ಯೋಗ ಇಷ್ಟು ಪವರ್ಫುಲ್ ಆದಂತಹ ಯೋಗ ವೀಕ್ಷಕರೇ. ಆ ದಿನ ನೀವೇನಾದ್ರೂ ಯಾವ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ನಿಮಗೆ 100ಕ್ಕೆ ಸಾವಿರ ಸಾವಿರ ಪಟ್ಟು ಅಕ್ಷಯವಾದಂತಹ ಸಂಪತ್ತು, ಆರೋಗ್ಯ, ಯಶಸ್ಸು, ಗೆಲುವು ಎಲ್ಲ ಕಟ್ಟಿಟ್ಟ ಬುತ್ತಿ. ರಾಹುಕಾಲ ಒಂದು ನೋಡ್ಕೊಳ್ಳಿ, ಗುಳಿಕ ಕಾಲ, ಯಮಗಂಡ ಕಾಲ, ಮೂರನ್ನ ಮಾತ್ರ ನೀವು ಕ್ಯಾಲೆಂಡರ್ ಅಲ್ಲಿ ನೋಡಿ ಆ ಸಮಯವನ್ನ ಅವಾಯ್ಡ್ ಮಾಡಿ. ಇನ್ನು ಮಿಕ್ಕಿದಂತಹ ಎಲ್ಲಾ ಸಮಯ ನಾಳೆ ಅಮೃತ ಸಿದ್ಧಿಯೋಗ. ನೋಡಿ, ಹೆಸರಲ್ಲೇ ಅಮೃತ ಇದೆ. ಈ ಅಮೃತ ಸಿದ್ಧಿಯೋಗ ನಾಳೆ ನೋಡಿ, ತಿಂಗಳಲ್ಲಿ ಜಾಸ್ತಿ ಬರಲ್ಲ ಇದು. ನಾನು ಅಮೃತ ಸಿದ್ಧಿಯೋಗ ಬಂತು ಅಂದ್ರೆ ಪಟ್ಟಂತ ವಿಡಿಯೋ ಮಾಡಿರ್ತೀನಿ. ನಾಳೆ ಅಮೃತ ಸಿದ್ಧಿಯೋಗ ಇದೆ ವೀಕ್ಷಕರೇ, ಇದನ್ನ ಬಳಸ್ಕೊಳ್ಳಿ, ಸದ್ವಿನಿಯೋಗ ಮಾಡ್ಕೊಳ್ಳಿ, ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳಿ. ಈ ಅಮೃತ ಸಿದ್ಧಿಯೋಗದ ದಿನ ಯಾರು ಕೆಲವು ಕೆಲಸಗಳನ್ನ ಮಾಡ್ಕೋತಾರೋ ಅವರಿಗೆ ಬಹಳ ಗೆಲುವು ಸಿಗುತ್ತೆ, ಯಶಸ್ಸು, ಸಕ್ಸಸ್ ಸಿಗುತ್ತೆ.
ನಾಳೆ ನಿಮ್ಮ ಮಕ್ಕಳಿಗೆ ಏನಾದರೂ ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕಿಸ್ಬೇಕಾ? ಹಾ ವೀಕ್ಷಕರೇ, ಒಂದೆರಡು ಅನೌನ್ಸ್ಮೆಂಟ್ ಇದೆ, ಅದನ್ನ ಹೇಳಿಬಿಟ್ಟು ಈ ಒಂದು ಸಂಚಿಕೆಯನ್ನ ಮುಂದುವರಿಸ್ತೀನಿ. ಮೊದಲೇದಾಗಿ ಏನಪ್ಪಾ ಅಂತಂದ್ರೆ, ನೋಡಿ ವೀಕ್ಷಕರೇ, ಜೀತ್ ಮೀಡಿಯಾ ವಾಹಿನಿಯಲ್ಲಿ ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿ ದೇವರಿಂದ ನಿರ್ಮಾಣವಾದಂತಹ ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಸಿಗ್ತಾ ಇದೆ. ಇದನ್ನ ಮನೆಗೆ ತಂದು ಇಟ್ಟು ಪೂಜೆ ಮಾಡೋದ್ರಿಂದ ಎಲ್ಲಾ ಕೆಲಸಗಳು ಸಕ್ಸಸ್ ಆಗುತ್ತೆ. ತುಂಬಾ ದಿವಸದಿಂದ ನಿಮಗೆ ಕೆಲಸಗಳು ಆಗ್ತಾ ಇಲ್ಲ, ಅರ್ಧಕ್ಕೆ ನಿಂತು ಹೋಗಿದೆ, ಮದುವೆ ಸೆಟ್ ಆಗ್ತಾ ಇಲ್ಲ, ಗಂಡು ಹೆಣ್ಣು ಸಿಗ್ತಾ ಇಲ್ಲ ಮದುವೆಗೆ, ಹಾಗೆ ಎಷ್ಟೇ ಪ್ರಯತ್ನ ಪಟ್ಟರು ಕೆಲಸ ಸಿಗ್ತಾ ಇಲ್ಲ, ಸಂತಾನ ಪ್ರಾಪ್ತಿ ಆಗ್ತಾ ಇಲ್ಲ, ಪೂರ್ವಜರ ಆಸ್ತಿ ಕೈವಶ ಆಗ್ತಾ ಇಲ್ಲ, ಹೀಗೆ ಸಾಕಷ್ಟು ಕಷ್ಟ ನಷ್ಟಗಳಿದ್ರೆ ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ತಂದು ಮನೆಗೆ ಪೂಜೆ ಮಾಡಿ ಆಶ್ಚರ್ಯಕರ ರೀತಿಯಲ್ಲಿ ಪವಾಡ ಸದೃಶವಾಗಿ ಆ ಕೆಲಸಗಳು ನಿಮ್ಮ ಕೈವಶ ಆಗುತ್ತೆ. ಅಂತಹ ಶಕ್ತಿ ಈ ಶ್ರೀಚಕ್ರದಲ್ಲಿದೆ. ಯಾಕೆಂದ್ರೆ ಬ್ರಹ್ಮಾಂಡದ ಶಕ್ತಿಯನ್ನ ಪ್ರತಿನಿಧಿಸುವಂತಹ, ನೋಡಿ, ಆ ಬ್ರಹ್ಮಾಂಡದಲ್ಲಿ ಏನು ಪಾಸಿಟಿವ್ ಎನರ್ಜಿ ಇರುತ್ತೆ ಅದನ್ನ ಎಳೆದು ನಿಮ್ಮ ಮನೆಗೆ ತರುತ್ತೆ. ಇದರ ಮುಂದೆ ಕೂತ್ಕೊಂಡು ಯಾರು ಪೂಜೆ ಮಾಡ್ತಾರೋ, ಯಾರು ಪ್ರಾರ್ಥನೆಯನ್ನ ಮಾಡ್ತಾರೋ ಅವರಿಗೆ ಅತಿ ಶೀಘ್ರದಲ್ಲಿ ಸಕ್ಸಸ್ ಸಿಗುತ್ತೆ, ಒಂದು ಯಶಸ್ಸನ್ನ ಕರುಣಿಸಿಕೊಡುತ್ತೆ. ಇಂತಹ ಪವಾಡ ಸದೃಶ ಚಮತ್ಕಾರಿ ಶ್ರೀಚಕ್ರ ಯಂತ್ರ ಬೇಕೆ, ಮನೆಗೆ ತರಿಸ್ಕೋಬೇಕೆ ವೀಕ್ಷಕರೇ? ಈಗ ಒಂದು ನಂಬರ್ ಅನ್ನ ಡಿಸ್ಪ್ಲೇ ಮಾಡ್ತೀನಿ, ಅದಕ್ಕೆ ಈಗಲೇ ವಾಟ್ಸಪ್ ಮಾಡಿ ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡಿಸ್ಕೊಳ್ಳೋದಕ್ಕೆ ಮರಿಬೇಡಿ. ನೋಡಿ ವೀಕ್ಷಕರೇ, ಇದೇ ಆ ವಾಟ್ಸಪ್ ನಂಬರ್, ಇದಕ್ಕೆ ಮೆಸೇಜ್ ಮಾಡಿ, ನಮ್ಮ ತಂಡ ನಿಮ್ಮ ಮನೆಗೆ ಇದನ್ನು ಕಳಿಸ್ಕೊಡೋದಕ್ಕೆ ಸಹಾಯ ಸಹಕಾರ ಮಾಡುತ್ತೆ. ಮನೆಗೆ ಶೀಘ್ರವಾಗಿ 10 ರಿಂದ 30 ದಿವಸದಲ್ಲಿ ನಿಮ್ಮ ಮನೆಗೆ ಕಳಿಸಿಕೊಡುವಂತ ವ್ಯವಸ್ಥೆ ಮಾಡುತ್ತೆ. ದಯಮಾಡಿ ಈ ಸ್ಕ್ರೀನ್ ಶಾಟ್ ಅನ್ನ ತೆಗೆದಿಟ್ಕೊಳ್ಳಿ, ಮರಿಬೇಡಿ. ಈಗಲೇ ಆ ಶ್ರೀಚಕ್ರ ಯಂತ್ರವನ್ನ ಆರ್ಡರ್ ಮಾಡ್ಕೊಳ್ಳಿ. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ಅದೇನಪ್ಪಾ ಅಂತಂದ್ರೆ ಅಮೃತ ಸಿದ್ಧಿ ಯೋಗ. ವೀಕ್ಷಕರೇ, ಈ ಅಮೃತ ಸಿದ್ಧಿ ಯೋಗ ಹೇಗಿರುತ್ತೆ ಅಂದ್ರೆ, ಆ ದಿನ ನೀವು ಯಾವ ಕೆಲಸಕ್ಕಾದ್ರೂ ಕೈ ಹಾಕಿ ಎಲ್ಲ ಕೆಲಸ ಕೂಡ ಸಕ್ಸಸ್ ಆಗುತ್ತೆ. ಹಾಗಾದ್ರೆ ಅಮೃತ ಸಿದ್ಧಿ ಯೋಗದ ದಿನ ಯಾಕೆ ಅಷ್ಟು ಮಹತ್ವ ಇರುತ್ತೆ ಅಂತಂದ್ರೆ, ನೋಡಿ, ಹೆಸರಲ್ಲೇ ಅಮೃತ, ಸಿದ್ಧಿ ಅಂದ್ರೆ ಸಕ್ಸಸ್. ಯಾವ ಕೆಲಸಕ್ಕೂ ಕೂಡ ಕೈ ಹಾಕಿದ್ರೆ ಯಶಸ್ಸು ಎನ್ನುವಂತಹ ಅರ್ಥ ಆ ದಿನಕ್ಕಿರುತ್ತೆ. ಹಾಗಾಗಿ ನಾಳೆ ಯಾವ ಕೆಲಸವನ್ನು ಮಾಡ್ಕೋಬಹುದು, ಮಕ್ಕಳಿಗೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ನೀವೇನಾದ್ರೂ ಅಪ್ಲಿಕೇಶನ್ ಹಾಕ್ಸೋದಿದ್ರೆ ಹಾಕ್ಸಿ, ಸಕ್ಸಸ್ ಮಾತ್ರ ಖಂಡಿತ ಸಿಗುತ್ತೆ ನಿಮಗೆ. ಸ್ಕೂಲು ಕಾಲೇಜ್ಗೆ ಅಡ್ಮಿಷನ್ ಮಾಡಿಸ್ಕೋಬೇಕಾ ಮಾಡಿಸಬಹುದು, ಸೈಟ್ ನೋಡಕ್ ಹೋಗ್ಬೇಕಾ ಹೋಗಬಹುದು, ಸೈಟ್ಗೆ ನೀವೇನಾದ್ರೂ ಅಡ್ವಾನ್ಸ್ ಮಾಡ್ಬೇಕಾ ಮಾಡಬಹುದು, ಹೊಸ ಮನೆ ಕೊಂಡುಕೊಳ್ಬೇಕಾ ಕೊಂಡುಕೊಳ್ಳಬಹುದು, ಹೊಸ ಮನೆಗೆ ಅಡ್ವಾನ್ಸ್ ಮಾಡಬೇಕಾ ಮಾಡಬಹುದು, ಇಂಟೀರಿಯರ್ ಕೆಲಸ ಸ್ಟಾರ್ಟ್ ಮಾಡಿಸ್ಬೇಕಾ ಮಾಡಬಹುದು. ಒಂದು ಯಾವ ಕೆಲಸಕ್ಕೆ ಕೈ ಹಾಕಿ ಸಕ್ಸಸ್ ಆಗುತ್ತೆ. ವಾಹನ ಬುಕ್ ಮಾಡ್ಕೋಬೇಕಾ ಮಾಡಬಹುದು, ಗಂಡು ಹೆಣ್ಣು ನೋಡೋಕೆ ಶುಭ ದಿನನ ಮಾಡಬಹುದು. ನಾಳೆ ಅಮೃತ ಸಿದ್ಧಿ ಯೋಗ ಇದೆ. ಇಂಥ ಕೆಲಸಕ್ಕೆ ಕೈ ಹಾಕಿದ್ರೆ ಮಾತ್ರ ಸೋಲು ಅನ್ನೋದೇ ಇರೋದಿಲ್ಲ, ಸಕ್ಸಸ್ ಆಗುತ್ತೆ. ಅಂತಹ ಪವರ್ಫುಲ್ ದಿನ ನಾಳೆ. ಉಪ್ಪಿನಿಂದ ಎರಡು ಉಪಾಯ ಮಾಡಿ ನೋಡ್ಕೊಳ್ಳಿ, ಎಂತಹ ಸಮೃದ್ಧಿ ಸಿಗುತ್ತೆ, ಆರೋಗ್ಯ ಸ್ಥಿರವಾಗಿರುತ್ತೆ, ಆರೋಗ್ಯ ಸೂಪರ್ ಆಗಿರುತ್ತೆ. ಮಾತ್ರ ಏನಾದರೂ ಟ್ರೀಟ್ಮೆಂಟ್ ನಡೀತಾ ಇದ್ರೆ ಅದನ್ನ ಇಗ್ನೋರ್ ಮಾಡಬೇಡಿ. ಅದರ ಜೊತೆ ಜೊತೆಗೆ ನಾನು ಹೇಳುವಂತ ಉಪ್ಪಿನ ಉಪಾಯವನ್ನ ಮಾಡ್ಕೊಳ್ಳಿ. ಏನ್ ಮಾಡ್ಬೇಕು ನಾಳೆ ಅಂತಂದ್ರೆ ವೀಕ್ಷಕರೇ, ನೋಡಿ, ಉಪ್ಪು, ಇಲ್ಲಿ ಉಪ್ಪಿನ ಒಂದು ಗಾಜಿನ ಬಟ್ಟಲು ಕಾಣಿಸ್ತಾ ಇದೆ. ಈ ರೀತಿಯ ಉಪ್ಪನ್ನ, ಅಂದ್ರೆ ಸಮುದ್ರ ಅಥವಾ ಕಲ್ಲುಪ್ಪನ್ನ ಗಾಜಿನ ಬಟ್ಲಲ್ಲಿ ತುಂಬಿಬಿಟ್ಟು ಮನೆಯ ಪ್ರತಿ ಮೂಲೆ ಮೂಲೆಯಲ್ಲೂ ಇಡಬೇಕು. ಅದು ನೀವು ನಾಳೆ ಅಮೃತ ಸಿದ್ಧಿ ಯೋಗದ ದಿನನೇ ಈ ಒಂದು ರೆಮಿಡಿ ಸ್ಟಾರ್ಟ್ ಮಾಡ್ತೀನಿ ಅಂತಂದ್ರೆ ಆಹಾ, ಅದನ್ನ ಹೇಳೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ಯಶಸ್ಸು ಸಿಗುತ್ತೆ. ಏನಾಗುತ್ತೆ, ಈ ರೀತಿಯ ಚಿಕ್ಕ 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 ಗಾಜಿನ ಬಟ್ಲು, ಸಣ್ಣದ ಗಾಜಿನ ಬಟ್ಲು ತಗೊಳ್ಳಿ. ನೋಡಿ, ಒಂದು ರೂಮಲ್ಲಿ ನಿಮಗೆ 4 ಮೂಲೆಗಳು ಸಿಗುತ್ತೆ. ಬೆಡ್ರೂಮು, ಅಡುಗೆ ಮನೆ, ಹಾಲು, ಇಷ್ಟೇ. ಇನ್ನ ದೇವರ ಮನೆ ಬಿಟ್ಟು ಬಿಡಿ. ಬಾತ್ರೂಮು, ಟಾಯ್ಲೆಟ್ ಅಲ್ಲಿ ಉಪ್ಪನ್ನ ಇಡುವಂತಹ ವಿಶೇಷ ವಿಧಾನ ಇದೆ, ಅದನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಆದ್ರೆ ನಾಳೆ ನಿಮ್ಮ ಬೆಡ್ರೂಮ್, ಅಡುಗೆ ಮನೆ, ಹಾಲು, ಮತ್ತೆ ಬೇರೆ ಕೋಣೆ ಇದ್ರೆ ಬೇರೆ ಕೋಣೆ. ಇಲ್ಲಿ ನಾಳೆಯಿಂದನೇ ಅಮೃತ ಸಿದ್ಧಿ ಯೋಗದಿಂದನೇ ಸಣ್ಣ ಗಾಜಿನ ಬಟ್ಲು ತಗೊಳ್ಳಿ. ಅದರಲ್ಲಿ ಏನ್ ಮಾಡಿ ಅಂದ್ರೆ ಹರಳುಪ್ಪು, ಸಮುದ್ರ ಉಪ್ಪು, ಕಲ್ಲುಪ್ಪು ತುಂಬಿಸಿ ಪೂರ್ತಿ. ನೋಡಿ, ಇಲ್ಲಿ ತುಂಬಿಸಿದಾರಲ್ಲ, ಇಷ್ಟು ಪ್ರಮಾಣದಲ್ಲಿ ತುಂಬಿಸಿ ತುಂಬಿಸಿ ಮೂಲೆ ಮೂಲೆಯಲ್ಲಿ ಇಡಿ. ಒಂದು ವಾರ 10 ದಿವಸ ಇರಲಿ, ಅಲ್ಲೇ ಇರಲಿ. ಅದೇನ್ ಮಾಡುತ್ತೆ ಅಂದ್ರೆ, ಮೂಲೆಯಲ್ಲೇ ಯಾಕೆ ಇಡಬೇಕು, ಮನೆ ಮನೆ ಮೂಲೆ ಮೂಲೆಯಲ್ಲೇ ಯಾಕೆ ಇಡಬೇಕು ಅಂದ್ರೆ, ಮೂಲೆಯಲ್ಲಿ ಜಾಸ್ತಿ ನೆಗೆಟಿವ್ ಎನರ್ಜಿ ಬಂದು ಅಲ್ಲಿ ಅಕ್ಯುಮುಲೇಟ್ ಆಗಿರುತ್ತೆ, ಅದನ್ನ ಈ ಉಪ್ಪು ಎಳ್ಕೊಳ್ಳುತ್ತೆ. ತದನಂತರ ವಾರ 10 ದಿವಸ ಆದ ನಂತರ ಇದ್ರ ಕಲರ್ ಚೇಂಜ್ ಆಗುತ್ತೆ. ಒಂದು ರೀತಿಯ ಕೇಸರಿ ಬಣ್ಣಕ್ಕೆ ತಿರ್ಬೋದು, ಹಳದಿ ಬಣ್ಣಕ್ಕೆ ತಿರುಗಬಹುದು, ಕಪ್ಪು ಬಣ್ಣಕ್ಕೆ ತಿರುಗ್ಬೋದು, ಉಪ್ಪಿನ ಕಲರೇ ಚೇಂಜ್ ಆಗಿರುತ್ತೆ. ಆ ಉಪ್ಪನ್ನ, ಆ ಮೂಲೆ ಮೂಲೆಯಲ್ಲಿ ಇಟ್ಟಂತ ಉಪ್ಪನ್ನ ಸಿಂಕಿನಲ್ಲಿ ಅದನ್ನು ಹಾಕಿ ಫ್ಲಶ್ ಔಟ್ ಮಾಡಿಬಿಡಿ. ಬಾತ್ರೂಮ್ನಲ್ಲಿ ಹಾಕಿ ಅದನ್ನ ಫ್ಲಶ್ ಔಟ್ ಮಾಡಿಬಿಡಿ. ಮತ್ತೆ ಬಟ್ಟಲನ್ನ ನೀಟಾಗಿ ತೊಳೆದು ಮತ್ತೆ ಉಪ್ಪನ್ನ ತುಂಬಿಸಿ ಇಡಿ. ನಿರಂತರವಾಗಿ ಮಾಡಿ ಇದನ್ನ, ವರ್ಷ ಪೂರ್ತಿ ಮಾಡಿ. ನೆಗೆಟಿವ್ ಎನರ್ಜಿ ಅದು day and night, day and night ಹಾಗೆ ಎಳಿತಾ ಇರುತ್ತೆ ಉಪ್ಪು. ಏನಿಲ್ಲ, ಮನೆಯ ಮೂಲೆ ಮೂಲೆ ಮೂಲೆಯಲ್ಲೂ ಕೂಡ ಇಂತಹ ಸಣ್ಣ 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 ಬಟ್ಲಲ್ಲಿ, ಇಷ್ಟೇ ಇಷ್ಟು ಬಟ್ಲಲ್ಲಿ, ನೋಡಿ ಪಿಕ್ಚರಲ್ಲಿ ಕಾಣ್ತಾ ಇದೆಯಲ್ಲ, ಸಣ್ಣ ಪ್ರಮಾಣದ ಬಟ್ಲಲ್ಲಿ ಉಪ್ಪನ್ನು ತುಂಬಿಸಿ ಮನೆ ಮನೆಯ ಮೂಲೆ ಮೂಲೆಯಲ್ಲಿ ಇಡಿ. ಪ್ರತಿ ರೂಮಿನ ಮೂಲೆ, ಒಂದು ರೂಮಿಗೆ 4 ಮೂಲೆ ಬರುತ್ತೆ, ಆ 4 ಮೂಲೆಯಲ್ಲಿ ಇಟ್ಟುಬಿಡಿ. ವಾರ 10 ದಿವಸ ಆದ ನಂತರ ಅದನ್ನ ಫ್ಲಶ್ ಮಾಡಿಬಿಡಿ, ಸಿಂಕಿಗೆ ಹಾಕಿ ಬಟ್ಲನ್ನ ತೊಳೆದು ಮತ್ತೆ ಅದರಲ್ಲಿ ಉಪ್ಪಿ ತುಂಬಿ ಮತ್ತೆ ಇಡಿ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಒಂದು ಲೈಟ್ ಫೀಲ್ ಆಗುತ್ತೆ, ಹಗುರ.
ಏನಾದರೂ ಜಗಳಗಳು, ಒಂದು ಮನಸ್ತಾಪಗಳು ನಡೀತಾ ಇದೆ ಅಂದ್ರೆ ನಿಂತು ಹೋಗುತ್ತೆ. ಸಮಾಧಾನ, ನೆಮ್ಮದಿ, ಪ್ರಗತಿ, ಅಭಿವೃದ್ಧಿ. ಅಬ್ಸ್ಟ್ಯಾಕಲ್ಸ್ ಏನಾದರೂ ಇದೆ, ಕೆಲಸ ಆಗ್ತಾ ಇಲ್ಲ, ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ಲ, ದಾಂಪತ್ಯದಲ್ಲಿ ವಿರಸ, ಜಗಳ, ಮಕ್ಕಳು ಮಾತು ಕೇಳ್ತಾ ಇಲ್ಲ, ಮತ್ತೊಂದು ಎಲ್ಲವೂ ಕೂಡ ಇದು ನಿಯಂತ್ರಣ ಮಾಡುತ್ತೆ. ನೆಗೆಟಿವ್ ಎನರ್ಜಿ ಹಿಡಿಯುತ್ತೆ, ಹೊರಗಡೆ ಬಿಸಾಕತ್ತೆ. ಯಾಕೆಂದ್ರೆ ನಾವು ಓಡಾಡಿರ್ತೀವಲ್ಲ, ಹೊರಗಡೆ ಹೋಗಿ ಬಂದಿರ್ತೀವಿ, ಅಲ್ಲಿ ಇಲ್ಲಿ ನೆಗೆಟಿವ್ ಎನರ್ಜಿಯನ್ನ ಅಟ್ರಾಕ್ಟ್ ಮಾಡ್ಕೊಂಡಿರ್ತೀವಿ. ಮನೆಗೆ ಬಂದ ಕೂಡಲೇ ನಮ್ಮ ನೆಗೆಟಿವ್ ಎನರ್ಜಿಯನ್ನು ಕೂಡ ಆ ಉಪ್ಪು ಎಳ್ಕೊಳ್ಳುತ್ತೆ, ನಮಗೂ ಕೂಡ ಸಮಾಧಾನ ಕೊಡುತ್ತೆ. ಇದು ಒಂದನೆಯ ಉಪಾಯ. ಇನ್ನ ಎರಡನೇ ಉಪಾಯ ಏನಪ್ಪಾ ಅಂದ್ರೆ, ವಿಶೇಷವಾಗಿ ಉಪ್ಪನ್ನ ಶುಕ್ರವಾರ ಮನೆಗೆ ತರಬೇಕು ಅಂತ ಹೇಳ್ತಾರೆ. ಮಾತೆ ಮಹಾಲಕ್ಷ್ಮಿ ಸ್ವರೂಪ ಉಪ್ಪು. ಯಾಕೆಂದ್ರೆ ಲಕ್ಷ್ಮಿ ಮಾತೆ ಒಂದು ಪ್ರಕಟಗೊಂಡಿದ್ದು ಸಮುದ್ರದಲ್ಲಿ, ಉಪ್ಪು ಬರುವಂಥದ್ದು ಕೂಡ ಸಮುದ್ರದಿಂದಾನೆ. ಹಾಗಾಗಿ ಉಪ್ಪಿಗೂ ಮಹಾಲಕ್ಷ್ಮಿ ಮಾತೆಗೂ ತುಂಬಾ ನಂಟಿದೆ. ವಿಶೇಷ ಉಪ್ಪಿನ ಮೇಲೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ತುಂಬಾ ಇದೆ, ಆಶೀರ್ವಾದ ಇದೆ. ಹಾಗಾಗಿ ಈ ಉಪ್ಪನ್ನ ಯಾರು ಅಮೃತ ಸಿದ್ಧಿಯೋಗದ ದಿನ ಮನೆಗೆ ತರ್ತಾರೋ, ಅದರಲ್ಲೂ ಕೂಡ ನಾನು ಹೇಳಿದಾಗ ಮಾತ್ರ ತಗೊಂಡು ಬನ್ನಿ. ಅಮೃತ ಸಿದ್ಧಿಯೋಗ ಇನ್ ಕೇಸ್ ಬೇರೆ ದಿನ ಬಿದ್ದಿತ್ತು ಅಂದ್ರೆ ಯಾವತ್ತು ತರೋದು ಬೇಡ. ನಾಳೆ ಶುಕ್ರವಾರ ಅಮೃತ ಸಿದ್ಧಿ ಯೋಗ ಬಿದ್ದಿದೆ, ಹಾಗಾಗಿ ನಾಳೆ ತಗೊಂಡ್ ಬನ್ನಿ ಅಂತ ಹೇಳ್ತಾ ಇದ್ದೀನಿ. ನಾಳೆ ಬೇಕು ಅಂತಾನೆ ಒಂದು ಅರ್ಧ ಕೆಜಿ 1 ಕೆಜಿ ಉಪ್ಪು ತಗೊಂಡ್ಬರ್ಬೇಕು. ಯಾಕೆ? ನಾಳೆ ಶುಕ್ರವಾರ ಇದೆ, ನಾಳೆ ಅಮೃತ ಸಿದ್ಧಿ ಯೋಗ ಕೂಡ ಬಿದ್ದಿದೆ, ಡಬಲ್ ಬೆನಿಫಿಟ್. ಉಪ್ಪನ್ನ ತಂದುಬಿಟ್ಟು ಈ ರೀತಿಯಾದಂಥ ಗಾಜಿನ ಭರಣಿಯಲ್ಲಿ ಇಡಬೇಕು. ಇಟ್ಟುಬಿಟ್ಟು ಆ ಉಪ್ಪನ್ನ ಬಳಕೆ ಮಾಡಿ. ಆದ್ರೆ ಗಾಜಿನ ಭರಣಿಯಲ್ಲಿ ಉಪ್ಪಿಟ್ಟಾಗ ಅದರಲ್ಲಿ ಒಂದು ಲವಂಗ ಹಾಕೋದಕ್ಕೆ ಮರಿಬೇಡಿ. ಇದರಲ್ಲಿ ಎರಡು ರಹಸ್ಯ ಇದೆ. ಯಾರು ಗಾಜಿನ ಭರಣಿಯಲ್ಲಿ ಉಪ್ಪಿಡ್ತಾರೋ ಆ ಗಾಜಿನ ಭರಣಿಯಲ್ಲಿಟ್ಟಂತ ಉಪ್ಪನ್ನ ಏನು ಊಟಕ್ಕೆ ಬಳಸಬೇಕು ಅಂದ್ರೆ ಅದರಲ್ಲಿ ಲವಂಗ ಇರಲೇಬೇಕು. ಯಾಕೆ? ಟ್ರಾನ್ಸ್ಪರೆಂಟ್ ಆದಂತಹ ಗಾಜಿನ ಭರಣಿಯಲ್ಲಿ ಉಪ್ಪನ್ನ ಇಟ್ಟಾಗ ಆ ಗಾಜಿನ ಭರಣಿ ಟ್ರಾನ್ಸ್ಪರೆಂಟ್ ಆಗಿರುತ್ತೆ, ಉಪ್ಪು ನೆಗೆಟಿವ್ ಎನರ್ಜಿಯನ್ನ ಅಕ್ಯುಮುಲೇಟ್ ಮಾಡ್ಕೊಳ್ಳುತ್ತೆ. ಅದೇ ಉಪ್ಪನ್ನ ನಾವು ಸೇವನೆ ಮಾಡಿದ್ರೆ ನೆಗೆಟಿವ್ ಎನರ್ಜಿಯನ್ನ ನಾವು ಸ್ವೀಕಾರ ಮಾಡ್ದಂಗಾಗುತ್ತೆ. ಆದರೆ ಅದರಲ್ಲಿ ಲವಂಗವನ್ನ ಬಚ್ಚಿಟ್ಟಾಗ ಆ ಉಪ್ಪಿನಲ್ಲಿರುವಂತಹ ಎಲ್ಲಾ ಒಂದು ನೆಗೆಟಿವ್ ಎನರ್ಜಿಯನ್ನ ಲವಂಗ ಸ್ವೀಕಾರ ಮಾಡಿರುತ್ತೆ. ಆಗ ಆ ಉಪ್ಪು, ಗಾಜಿನ ಜಾಡಿಯಲ್ಲಿದ್ದಂಥ ಉಪ್ಪು ಬಳಕೆಗೆ ಯೋಗ್ಯವಾಗುತ್ತೆ, ನಮಗೆ ಪಾಸಿಟಿವ್ ಸಮೃದ್ಧಿಯನ್ನು ತುಂಬುತ್ತೆ. ಉಪ್ಪನ್ನ ಯಾವಾಗಲೂ ವೀಕ್ಷಕರೇ ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಹಾಕಿಡಬಾರದು. ಪ್ಲಾಸ್ಟಿಕ್ ರಾಹು ನೋಡಿ, ಉಪ್ಪು, ಆ ಉಪ್ಪು ಮತ್ತು ರಾಹು ಸಂಪರ್ಕಕ್ಕೆ ಬಂದಾಗ ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಹಾಕಿಟ್ಟಂತ ಉಪ್ಪನ್ನ ಅಡುಗೆಗೆ ಬಳಸೋದ್ರಿಂದ ರೋಗಗಳು ಹೆಚ್ಚಾಗತ್ತೆ. ಮನೆಯಲ್ಲಿ ರೋಗ, ಋಣ, ದಾರಿದ್ರ್ಯ, ಹೆಲ್ತ್ ತುಂಬಾ ಅಪ್ಸೆಟ್ ಆಗ್ತಾ ಬರುತ್ತೆ. ಅದೇ ರೀತಿ ಸಾಲಗಳು ಜಾಸ್ತಿ ಆಗ್ತಾ ಬರುತ್ತೆ, ದಾರಿದ್ರ್ಯತನ ಜಾಸ್ತಿ ಆಗ್ತಾ ಬರುತ್ತೆ. ಹಾಗಾಗಿ ಉಪ್ಪನ್ನ ಮನೆಯಲ್ಲಿಟ್ಟು ಬಳಸ್ತೀವಿ ಅಡುಗೆಗೆ ಅಂದ್ರೆ ಗಾಜಿನ ಭರಣಿ, ಟ್ರಾನ್ಸ್ಪರೆಂಟ್ ಭರಣಿಯಲ್ಲಿಟ್ಟೇ ಬಳಸಬೇಕು. ಅದರ ಜೊತೆಗೆ ಅದರಲ್ಲಿ ಒಂದು ಲವಂಗ ಹಾಕಿಟ್ಟು ಬಳಸಬೇಕು. ಎಂದಿಗೂ ಕೂಡ ಉಪ್ಪನ್ನ ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಹಾಕಿ ಅಡುಗೆಗೆ ಬಳಸಬಾರದು. ರಾಹು ದೋಷ, ಕೇತು ದೋಷ, ಶನಿ ದೋಷ ಜಾಸ್ತಿ ಆಗತ್ತೆ. ಮನೆಯಲ್ಲಿ ಕ್ಲೇಶ, ಕಲಹ, ಜಗಳ, ಅಶಾಂತಿ, ನೆಮ್ಮದಿನೇ ಇರೋದಿಲ್ಲ. ಎಲ್ಲಾ ನೆಗೆಟಿವ್ ನೆಗೆಟಿವ್, ಕೈ ಹಾಕಿದ ಕೆಲಸ ಎಲ್ಲ ಫೇಲ್, ಈ ತರ ಆಗುತ್ತೆ. ಹಾಗಾಗಿ ಇದನ್ನೊಂದು ತುಂಬಾ ಜಾಗೃತಿಯಾಗಿ ನೋಡ್ಕೊಳ್ಳಿ. ಎರಡು ರೆಮಿಡಿ ಹೇಳಿದ್ದೀನಿ ವೀಕ್ಷಕರೇ. ಒಂದು, ನೀವು ಅಮೃತ ಸಿದ್ಧಿ ಯೋಗದ ದಿನ ಮನೆಯ ಮೂಲೆ ಮೂಲೆಯಲ್ಲೂ ಕೂಡ ಉಪ್ಪನ್ನ ಇಟ್ಟು ವಾರ ಆದ ಮೇಲೆ ಅದನ್ನ ಫ್ಲಶ್ ಮಾಡಿ ಮತ್ತೆ ಗಾಜಿನ ಬಟ್ಲನ್ನ ತೊಳೆದು ಮತ್ತೆ ಉಪ್ಪಿಟ್ಟು ರಿಪೀಟ್ ರಿಪೀಟ್ ಮಾಡುವಂತ ಉಪಾಯ ಹೇಳಿದ್ದೀನಿ. ಎರಡನೆಯದ್ದು, ಅಮೃತ ಸಿದ್ಧಿ ಯೋಗದ ದಿನ ಉಪ್ಪನ್ನ ತಂದು ಗಾಜಿನ ಭರಣಿಯಲ್ಲಿಟ್ಟು ಅದರಲ್ಲಿ ಒಂದು ಲವಂಗ ಮುಳುಗಿಸಿ ಆ ಉಪ್ಪನ್ನ ಅಡುಗೆಗೆ ಬಳಸುವಂತಹ ಒಂದು ಮುತ್ತಿನಂತ ಉಪಾಯ ಹೇಳಿದ್ದೀನಿ. ಎರಡನ್ನು ಮಾಡ್ಕೊಳ್ಳಿ, ಮರಿಬೇಡಿ. ಭಗವಂತ ಒಳ್ಳೇದ್ ಮಾಡ್ಲಿ. ಅದೇ ರೀತಿ ವೀಕ್ಷಕರೇ, ಬೆಂಗಳೂರಿನಿಂದ ಮುಂದೆ ಒಂದು ದೇವಸ್ಥಾನ ಇದೆ, ದಕ್ಷಿಣ ಕಾಳಿಕಾ ಪೀಠ ಅಂತ ಹೇಳಿ. ಇಲ್ಲಿ ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗೆ ಹೋಮವನ್ನ ಮಾಡ್ತಾರೆ. ಪ್ರತ್ಯಂಗಿರಾದೇವಿ ಹೋಮ ಅಂತ, ಶತ್ರುನಾಶಕ್ಕೆ ಪ್ರಬಲವಾದ ಹೋಮ. ಒಂದ್ಸಲ ಈ ದೇವಸ್ಥಾನಕ್ಕೆ ಹೋಗಿ ಬರೋದಕ್ಕೆ ಮರಿಬೇಡಿ. ಅಡ್ರೆಸ್ ಇದೆ, ಫೋನ್ ನಂಬರ್ ಇದೆ. ಮನೆಯಲ್ಲಿ ಸಾಕಷ್ಟು ಸಕಲ ಸಂಕಷ್ಟಗಳು, ತೊಂದರೆಗಳು ಏನಾದ್ರೂ ಇದ್ರೂ ಕೂಡ ಈ ಒಂದು ಪ್ರಖ್ಯಾತ ದಕ್ಷಿಣ ಕಾಳಿಕಾದೇವಿ ಪೀಠ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿ. ವೀಕ್ಷಕರೇ, ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನ ಕಾಳಜಿಯಲ್ಲಿ ಇಟ್ಕೊಂಡು ಜೀತ್ ಮೀಡಿಯಾದವರು ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಆರಂಭ ಮಾಡಿದ್ದಾರೆ. ಎಲ್ಲಿದೆ ಗುರುಗಳೇ ಸ್ಮಿತಾಸ್ ಕಿಚನ್ ನೋಡಿಲ್ಲ ಅಂತೀರಾ? ಜೀತ್ ಮೀಡಿಯಾ ವಾಹಿನಿ ಒಳಗಡೆ ಬಂದ್ರೆ ಅಲ್ಲಿ ಚಾನಲ್ ಲಿಸ್ಟ್ ಅಲ್ಲಿ ಸ್ಮಿತಾಸ್ ಕಿಚನ್ ಇದೆ. ಅವರ ವಿಶೇಷತೆ ಏನಪ್ಪಾ ಅಂತಂದ್ರೆ ಯಾವುದೇ ರೀತಿ ಅಜಿನೋಮೋಟೋ ಆಗ್ಲಿ, ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗ್ಲಿ ಬಳಸೋದಿಲ್ಲ. ಅದ್ಭುತವಾದಂತ ಅಡಿಗೆ ಮಾಡ್ತಾರೆ. ನೀವು ಕೂಡ ವಾಹಿನಿಯನ್ನ ನೋಡಿ ಒಂದು ಅಡಿಗೆ ಟ್ರೈ ಮಾಡಿ, ನಿಮಗೆ ಇಷ್ಟ ಆದ್ರೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮಾಡಿಸಿ ಆ ತಂಡವನ್ನು ಪ್ರೋತ್ಸಾಹಿಸಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಬರ್ತೀನಿ. ಕಷ್ಟ ಸಾಸಿವೆ ಕಾರಣಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ಆತ್ಮಬಲ ದೊಡ್ಡದು. ಏಳಿ ವೀಕ್ಷಕರ, ಎದ್ದೇಳಿ, ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದುರುಳಿಸೋಣ, ಗೆಲುವು ನಿಮ್ಮದೇ. ವೀಕ್ಷಕರೇ, ಸೋಲು ಕಷ್ಟಗಳಿಗಾಗ್ಬೇಕು, ಮನುಷ್ಯರಿಗಲ್ಲ. ನೋಡಿ, ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತ ಬೆಟ್ಟದಂತಹ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಹೊಡೆದೊಳಿಸಬಹುದು. ಪ್ರತಿದಿನ ಸಂಜೆ ಸುಲಭ ರೆಮಿಡಿಗಳ ಮುಖಾಂತರ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ನಿಮ್ಮ ನೆಚ್ಚಿನ ವಾಹಿನಿ ಜೀತ್ ಮೀಡಿಯಾದಲ್ಲಿ ದಾರಿದೀಪ ಕಾರ್ಯಕ್ರಮದಲ್ಲಿ ಬರ್ತಾ ಇರ್ತೀನಿ. ಈ ವಿಡಿಯೋ ನೋಡಿ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ, ಎಲ್ಲರಿಗೂ ಒಳಿತಾಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ 7:30ಕ್ಕೆ ಸಿಗ್ತೀನಿ ವೀಕ್ಷಕರೇ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.